karnataka ದಲ್ಲಿ ಚುನಾವಣೆಗಿಂತ ಮುಂಚೆ ಇಪ್ಪತ್ತೇಳು ಲಕ್ಷ ಮತದಾರರನ್ನ ಡಿಲೀಟ್ ಮಾಡಿಸಿದ್ರು. ಆ ಚಿಲುಮೆಯ ಸಂಘಟನೆ ಹಿಂದೆ ನಮ್ಮ bjp ನಾಯಕ ಯಾರು ಅಂತ ಸಿ ಟಿ ರವಿ ಉತ್ತರ ಕೊಡ್ತಾರಾ? ವಿಜಯೇಂದ್ರ ಉತ್ತರ ಕೊಡಕ್ಕೆ ಸಾಧ್ಯ ಇದೆಯಾ? ನನ್ನ ಬೂತಿನಲ್ಲೇ ಅರವತ್ತೈದು ವೋಟ್ಸ್ ಅನ್ನ ಡಿಲೀಟ್ ಮಾಡಿದ್ರು. ಒಂದೇ ಬೂತಲ್ಲಿ ಅರವತ್ತೈದು. ಆ ಅರವತ್ತೈದು ಸಹ ಮೈನಾರಿಟೀಸ್ ಆಗಿದ್ರು. ಅವ್ರು ಎಲ್ಲರೂ ಸಹ ತಮ್ಮ ವೋಟರ್ I D ಇಟ್ಕೊಂಡು ಪ್ರೊಟೆಸ್ಟ್ ಸಹ ಮಾಡಿದ್ರು. bjp ಯ ಎರಡು ಟ್ಯಾಕ್ಟಿಸ್ ಇದೆ. ಒಂದು, congress ಇನ ವೋಟರ್ಸ್ ಅನ್ನ ಡಿಲೀಷನ್ ಹೆಂಗ್ ಮಾಡೋದು, ಇನ್ನೊಂದು ಆ ಕ್ಷೇತ್ರದ ಅಲ್ಲದೆ ಇರುವವ್ರನ್ನ ತಂದು ಅಲ್ಲಿ ಅಡಿಷನ್ ಹೇಗ್ ಮಾಡೋದು, ಮತ್ತೊಂದು ಸತ್ತವರ ಹೆಸರಲ್ಲಿ ಫೇಕ್ ವೋಟ್ ಹೇಗ್ ಮಾಡೋದು. ಇದರಲ್ಲಿ ಅವರು ಎಕ್ಸ್ಪರ್ಟ್ ಆಗಿದ್ದಾರೆ. ಇದನ್ನು ಎಕ್ಸ್ಪೋಸ್ ಮಾಡೋದು ಏನು ದೊಡ್ಡ ಕೆಲಸಗಳಲ್ಲ. ನಿಮಗೆ ಬೇಕಾದಷ್ಟು ಉದಾಹರಣೆಗಳನ್ನು ನಾವು ಕೊಡ್ಬೋದು. ಮಾಧ್ಯಮ ಆಗಿರ್ಬೋದು, C B I, E D, ಅದೇನೋ I T, ಇದನ್ನ ಇವ್ರು ಬಳಸ್ಕೊಂಡಂಗೆ ನಾವು ಬಳಸ್ಕೊಂಡಿದ್ರೆ ಇವ್ರು bjp ಹುಟ್ಲಿಕ್ಕೆ ಸಾಧ್ಯ ಇತ್ತಾ?
ಬಿಹಾರದಲ್ಲಿ ಚುನಾವಣಾ ಆಯೋಗ ಐವತ್ತೆರಡು ಲಕ್ಷ ಮತದಾರರನ್ನು ಕಟ್ ಮಾಡಿದೆ. ಸೊ ಹೀಗೆ ಈ ಸಂದರ್ಭದಲ್ಲಿ ಇಂತಹ ಪ್ರಕ್ರಿಯೆಗಳನ್ನು ನೋಡ್ತಾ ಇರುವಾಗ ಮಹಾರಾಷ್ಟ್ರದಲ್ಲಿ ಹೀಗೆ ಮಾಡಿ ಗೆದ್ದಿದ್ದು ಅಂತ rahul gandhi ಹೇಳಿದ್ದಾರೆ. ಮತ್ತು karnataka ಕ್ಕೆ ಬರುವುದಾದರೆ karnataka ದ ಒಂದು ಲೋಕಸಭಾ ಕ್ಷೇತ್ರವನ್ನು ಅವರು ಪರ್ಟಿಕ್ಯುಲರ್ ಆಗಿ ಹೇಳಿದ್ದಾರೆ. ಅದು ನಮ್ಮ ಇಲ್ಲಿ ಸ್ಥಳೀಯ congress ಸಿಗರು ಹೇಳುವ ಪ್ರಕಾರ ಅದು ಮಂಗ್ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ. ಹೀಗೆ ಸೊ ಈ ಪ್ರಶ್ನೆಗಳನ್ನು ಬಿ ಜೆ ಪಿಯವರ ಎದುರುಗಡೆ, ಅಂದರೆ ಚುನಾ ಮಾಡಿದ್ದು ಚುನಾವಣಾ ಆಯೋಗ, ಬಟ್ ಇದು ಬಿ ಜೆ ಪಿಯವರು ಈಗ ತಮ್ಮ ಮೇಲೆ ತಗೊಂಡಿದ್ದಾರೆ. ಬಟ್ ಇದಕ್ಕೆ ಉತ್ತರ ಕೊಡಬೇಕಾದ ಜವಾಬ್ದಾರಿ ತಮ್ಮದು ಅಂದ್ಕೊಳ್ತಿದ್ದಾರೆ. ಸೊ ಇದು ಯಾವ ರೀತಿಯ ಒಂದು ಪ್ರಶ್ನೆ ಅನ್ನೋದು ಒಂದು ಪ್ರಶ್ನೆ. ಇನ್ನೊಂದು ಪ್ರಶ್ನೆ ಇರೋದು congress ನವರು ಕೇಳುತ್ತಿರೋ ಪ್ರಶ್ನೆಗೆ, ಈಗ ಒಂದು ವೇಳೆ ಅಂಥದ್ದು ನಡೆದಿದ್ದರೆ ನೀವು karnataka ದಲ್ಲಿ ನೂರ ಮೂವತ್ತಾರು ಕ್ಷೇತ್ರಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಇತ್ತಾ ಅನ್ನೋದು ಒಂದು ಪ್ರಶ್ನೆ ವಿಜಯೇಂದ್ರ ಅವರು ಕೇಳ್ತಾ ಇರೋದು, ಬಿ ಜೆ ಪಿಯ ರಾಜ್ಯಾಧ್ಯಕ್ಷ. ಹಾಗೆ ಸಿ ಟಿ ರವಿ ಈಗ ವಿಧಾನ ಪರಿಷತ್ ಸದಸ್ಯ, ಅವರು ಹೇಳ್ತಾ ಇರೋದು ಒಂಬತ್ತು ಕ್ಷೇತ್ರಗಳಲ್ಲಿ ಹೀಗೆ ಮಾಡಿದ್ದೀರಿ ನೀವು, ಅದಕ್ಕಾಗಿ ಗೆದ್ದಿದ್ದೀರಿ, ಅದನ್ನು ಅಕ್ರಮ ಎಸಗಿದ್ದೀರಿ, ಅದಕ್ಕಾಗಿ ನೀವು ಗೆದ್ದಿದ್ದೀರಿ ಅಂತ. ಸೊ ಇಷ್ಟು ಪ್ರಶ್ನೆಗಳಿಗೆ congress ವಕ್ತಾರ ಮುನೀರ್ ಜನ್ಸಾಲೆ ಅವರು ಉತ್ತರ ಕೊಡಲಿಕ್ಕೆ ಸಾಧ್ಯ ಇದೆಯಾ ಅಂತ ಪ್ರಶ್ನೆ.
bjp ಯ ನಾಯಕರು ಕೇಳ್ತಾ ಇದ್ದಾರೆ ಈ ಪ್ರಶ್ನೆ ಅನ್ನೋದೇ ಆದರೆ, karnataka ದ bjp ಯ ನಾಯಕರು ಈ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಅಂದರೆ ಅದಕ್ಕೆ ವಿಸ್ತಾರವಾದ ಉತ್ತರವನ್ನು ನಾವು ಕೊಡಬೇಕಾಗತ್ತೆ. ನಾವು ಬಿ ಜೆ ಪಿಯವ್ರ ಥರ ಗಾಳಿಯಲ್ಲಿ ಗುಂಡು ಹೊಡೆದು ಹೋಗೋಕ್ಕೆ ನಾವು ತಯಾರಿಲ್ಲ. ಅದನ್ನೇ ಈ ಬಾರಿ rahul gandhi ಅವರು ಹೇಳಿರುವಂಥದ್ದು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ವಿತ್ ದಾಖಲೆ ರೆಕಾರ್ಡನ್ನು ಅದನ್ನು ಬೂತು ಬೂತ್ ಕಂಪೇರ್ ಮಾಡಿಕೊಂಡು ಅವ್ರು ಮಾಡಿರುವ ಕೆಲಸಗಳನ್ನು ರೆಕಾರ್ಡ್ ಸಮೇತ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ಇದೇ ಸಿ ಟಿ ರವಿಗೆ ಮತ್ತು ವಿಜಯೇಂದ್ರ ಕೇಳೋಕ್ಕೆ ಇಷ್ಟಪಡುವಂಥದ್ದು, ಜಾಸ್ತಿ ಏನು ಹಿಂದೆ ಹೋಗಬೇಡಿ. ನಾವು ನೂರ ಮೂವತ್ತಾರು ಸೀಟ್ ಗೆದ್ದಿದ್ದು ಹೇಗೆ ಅಂತ ಹೇಳಿದ್ರೆ ಇವರ ಪ್ರಯತ್ನವನ್ನು ವಿಫಲಗೊಳಿಸಿದ್ರಿಂದ ಗೆದ್ವಿ. ಅದಕ್ಕೆ ಒಂದೇ ಒಂದು ಉದಾಹರಣೆ, ಎರಡು ಸಾವಿರದ ಇಪ್ಪತ್ತ ಮೂರರ ಚುನಾವಣೆಗಿಂತ ಆರು ತಿಂಗಳು ಮುಂಚೆ ನಿಮ್ಗೆಲ್ರಿಗೂ ನೆನಪಿರ್ಬೋದು, ಚಿಲುಮೆ ಅಂತ ಒಂದು ಸಂಘಟನೆ ಏನು ಮಾಡ್ತು ಅಂತ. ಚಿಲುಮೆ ಅಂತ ಒಂದು ಸಂಘಟನೆ ಎನ್ ಜಿ ಒ ಹೆಸರಲ್ಲಿ ಇವರ ಬಿ ಬಿ ಎಂ ಪಿ ಅಧಿಕಾರಿಗಳು ಅವರಿಗೆ I D card ಕೊಟ್ಟು ಮನೆ ಮನೆಗೆ ಹೋಗಿ ಆ ಮನೆಯಲ್ಲಿರುವವರು ಯಾರು, ಅವ್ರು ಯಾವ ಸಮುದಾಯ, ಅವರ ಎಜುಕೇಷನ್ ಏನು, ಎಲ್ಲದನ್ನ ಕಲೆಕ್ಟ್ ಮಾಡ್ಕೊಂಡು ಬಂದು karnataka ದಲ್ಲಿ ಚುನಾವಣೆಗಿಂತ ಮುಂಚೆ ಇಪ್ಪತ್ತೇಳು ಲಕ್ಷ ಮತದಾರರನ್ನ ಡಿಲೀಟ್ ಮಾಡಿಸಿದ್ರು.
ಯಾರು ಮಾಡಿಸಿದ್ರು? ಆ ಚಿಲುಮೆ ಹಿಂದೆ ಇದ್ದಂತಹ ಬಿಜೆಪಿಯ ನಾಯಕ ಯಾರು? ಆ ಚಿಲುಮೆಯ ಸಂಘಟನೆ ಹಿಂದೆ ನಮ್ಮ ಬಿಜೆಪಿ ನಾಯಕ ಯಾರು ಅಂತ ಸಿ ಟಿ ರವಿ ಉತ್ತರ ಕೊಡ್ತಾರಾ? ವಿಜಯೇಂದ್ರ ಉತ್ತರ ಕೊಡಕ್ಕೆ ಸಾಧ್ಯ ಇದೆಯಾ? ಇದು ಪಬ್ಲಿಕ್ ಶಾರ್ಟ್ ಮೆಮೊರಿ ಅಂತ ಅವ್ರು ಅನ್ಕೋತಾರೆ, ಆದರೆ ಅದು ಶಾರ್ಟ್ ಮೆಮೊರಿ ಅಲ್ಲ. ಚಿಲುಮೆ ಮಾಡಿದಂತಹ ಕೆಲಸಗಳಿಂದ karnataka ದಲ್ಲಿ ಯಾಕೆ ನೂರ ಮೂವತ್ತಾರು ತುಂಬ ಸ್ಪಷ್ಟವಾಗಿ ಗೆದ್ವಿ ಅಂದರೆ, ಬಿ ಜೆ ಪಿಯ ಎಡಿಷನ್ ಮತ್ತು ಡಿಲಿಷನ್ನ ಕುತಂತ್ರವನ್ನು ವಿಫಲಗೊಳಿಸಲಾಯಿತು. ಚಿಲುಮೆ ಮಾಡಿದಂಥ ಕೆಲಸಗಳು ಯಾವಾಗ ಹೊರಗಡೆ ಬಂತು, ಪ್ರತಿಯೊಬ್ಬ congress ಇನ ಕಂಟೆಸ್ಟ್ ಮಾಡುವಂತಹ ಎಮ್ ಎಲ್ ಎಗಳು ಯಾರಿದ್ರು ಅವರು ವೋಟರ್ ಲಿಸ್ಟ್ ಇಟ್ಕೊಂಡು ಯಾರ್ಯಾರದ್ದೆಲ್ಲ ಡಿಲೀಟ್ ಆಗಿದೆ ಮನೆ ಮನೆಗೆ ಹೋಗಿ, ಯಾಕಂದ್ರೆ ಎಲ್ಲರ ಹತ್ರ ವೋಟರ್ I D ಇದೆ, ಅದು ಯಾರನ್ನ ಡಿಲೀಟ್ ಮಾಡಿದ್ದಾರೆ? ಮೈನಾರಿಟೀಸನ್ನೇ ಡಿಲೀಟ್ ಮಾಡಿದ್ದಾರೆ. ನೀವು ಬೇರೆ ಎಲ್ಲಿಗೆ ಹೋಗ್ಬೇಕಾಗಿಲ್ಲ, ನನ್ನ ಬೂತಿನಲ್ಲೇ ನನ್ನ ಬೂತಿನಲ್ಲೇ ಅರವತ್ತೈದು ವೋಟ್ಸನ್ನು ಡಿಲೀಟ್ ಮಾಡಿದ್ರು. ಒಂದೇ ಬೂತಲ್ಲಿ ಅರವತ್ತೈದು. ಆ ಅರವತ್ತೈದು ಸಹ ಮೈನಾರಿಟೀಸ್ ಆಗಿದ್ರು. ಅವ್ರು ಎಲ್ಲರೂ ಸಹ ತಮ್ಮ ವೋಟರ್ I D ಇಟ್ಕೊಂಡು ಪ್ರೊಟೆಸ್ಟ್ ಸಹ ಮಾಡಿದ್ರು. ಇದ್ರಿಗಿಂತ ದೊಡ್ಡ ಉದಾಹರಣೆ ನಿಮ್ಗೆ ಬೇಕಾಗಿಲ್ಲ. ಬಿ ಜೆ ಪಿಯ ಎರಡು ಟ್ಯಾಕ್ಟಿಸ್ ಇದೆ. ಒಂದು, congress ಇನ ವೋಟರ್ಸನ್ನ ಡಿಲೀಷನ್ ಹೆಂಗೆ ಮಾಡೋದು, ಇನ್ನೊಂದು ಆ ಕ್ಷೇತ್ರದ ಅಲ್ಲದೆ ಇರುವವ್ರನ್ನ ತಂದು ಅಲ್ಲಿ ಅಡಿಷನ್ ಹೇಗೆ ಮಾಡೋದು, ಮತ್ತೊಂದು ಸತ್ತವರ ಹೆಸರಲ್ಲಿ ಫೇಕ್ ವೋಟ್ ಹೇಗೆ ಮಾಡೋದು. ಇದರಲ್ಲಿ ಅವರು ಎಕ್ಸ್ಪರ್ಟ್ ಆಗಿದ್ದಾರೆ. ಇದು ಹೇಗೆ ನೀವು ಪ್ರೂವ್ ಮಾಡ್ಬೋದು ಅಂತ ಹೇಳಿದ್ರೆ, ನೀವು ಭಾರತ ದೇಶದ ನೈನ್ಟೀನ್ ಫಿಫ್ಟಿ ಟೂ ಸ್ವತಂತ್ರ ಭಾರತದ ಇತ್ ಚುನಾವಣೆಯ ಇತಿಹಾಸವನ್ನು ಗಮನಿಸ್ಕೊಂಡು ಬಂದರೆ, ಅದರಲ್ಲೂ ಬಿ ಜೆ ಪಿಯ ಚುನಾವಣೆ ಇತಿಹಾಸವನ್ನು ಗಮನಿಸ್ಕೊಂಡು ಬಂದರೆ ನಿಮಗೆ ತುಂಬ ಸ್ಪಷ್ಟವಾಗಿ ಸಿಗತ್ತೆ. ನಿಮಗೆ ಆನ್ ರೆಕಾರ್ಡ್ ಪೇಪರ್ ಮುಖಾಂತರ ನಾನು ಕೊಡಬಲ್ಲೆ ಅವರಿಗೆ, ಅವ್ರು ಹೇಗೆ ಮಾಡಿದ್ರು ಅಂತ ನಿಮ್ಗೆ ನೆನಪಿರಲಿ. ನೈನ್ಟೀನ್ ಏಯ್ಟಿ ಫೋರಲ್ಲಿ ಅವರು ಮೊಟ್ಟ ಮೊದಲ ಬಾರಿಗೆ ಕಂಟೆಸ್ಟ್ ಮಾಡಿದಾಗ ಬಿ ಜೆ ಪಿ ಪಡೆದಿರುವಂತಹ ಓಟು ಒಂದು ಕೋಟಿಯ ಎಂಬತ್ತೆರಡು ಲಕ್ಷದ ಎರಡು ಸಾವಿರದ ಎಂಟುನೂರ ಐವತ್ಮೂರು. ಓಕೆ, ಇದು ಅವರು ಪಡೆದಂಥ ಓಟು. ಇದನ್ನ ಪ್ರತಿ ವರ್ಷಕ್ಕೂ, ಪ್ರತಿ ಐದು ವರ್ಷಕ್ಕೂ ಅವರ ಪರ್ಸೆಂಟೇಜ್ ಆಫ್ ಪೋಲಿಂಗ್ ಯಾವ ವಿಷಯ ಆ ಸಂದರ್ಭದಲ್ಲಿ ನಿಮ್ಗೆ ಗಮನಿಸಬಹುದು. Ninety one, ninety two, eighty ನೈನಲ್ಲಿ ರಾಮ ಮಂದಿರದಂತಹ ವಿಷಯಗಳನ್ನ ಪೊಲರೈಸಿಂಗ್ ಆಗಬಹುದಂಥ ವಿಷಯಗಳನ್ನ ಇಟ್ಕೊಂಡು ತುಂಬಾ ಹೋರಾಟ ಮಾಡಿದಂಥ ಸಂದರ್ಭದಲ್ಲೂ ಪ್ರತಿ ಐದು ವರ್ಷಕ್ಕೂ ಬಿ ಜೆ ಪಿ ತನ್ನ ಮತಗಳಿಕೆಯನ್ನ ಎರಡು ಕೋಟಿ ಒಂದು ಕೋಟಿಯ ಇಪ್ಪತ್ತಾರು ಲಕ್ಷ, ಯಾವಾಗ ತೊಂಬತ್ತಾರರಲ್ಲಿ ಕೇವಲ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮತ ಎಣಿಕೆಯನ್ನ ಜಾಸ್ತಿ ಮಾಡ್ಕೋತಾರೆ. ಅಂದ್ರೆ ಐದು ವರ್ಷಕ್ಕೊಂದು ನಾನು ಹೇಳ್ತಾ ಇರುವಂಥದ್ದು. ನೈಂಟಿ ಏಯ್ಟಲ್ಲಿ ನೈಂಟಿ ಸಿಕ್ಸಿಂದ ನೈಂಟಿ ಏಯ್ಟಿಗೆ ಬಂದಾಗ ಎರಡು ಕೋಟಿಯ ಅರವತ್ಮೂರು ಲಕ್ಷದ ಹದಿನೈದು ಸಾವಿರದ ಮುನ್ನೂರ ಮೂವತ್ತೇಳು ಓಟು ಇವರಿಗೆ ಜಾಸ್ತಿ ಬರುತ್ತೆ. ನೀವು ನೋಡಬೇಕು, ಅಲ್ಲಿಂದ ಎರಡು ಸಾವಿರದ ಹದಿನಾಲ್ಕರ ತನಕ, ಅಂದ್ರೆ ಎರಡ್ ಸಾವಿರದ ಒಂಬತ್ತರ ಚುನಾವಣೆ ತನಕನೂ ಅವರು ಮೈನಸ್ಸಲ್ಲೇ ಬರ್ತಾರೆ ಪ್ರತಿ ಐದು ವರ್ಷಕ್ಕೂ. ನೋಡಿ, ಅವರು ಎರಡು ಸಾವಿರದ ತೊಂಬತ್ತೆಂಟರಿಂದ ತೊಂಬತ್ತೊಂಬತ್ತು ಎಲೆಕ್ಷನ್ಗೆ ಹೋಗ್ತಾರೆ ಅವರು. ಆವಾಗ ಎಪ್ಪತ್ತೇಳು ಲಕ್ಷ ಅವರು ಪಡೆದಿರೋ ಮತಕ್ಕಿಂತ ಕಡಿಮೆ ಬರುತ್ತೆ ಅವರಿಗೆ. ಒಂದು ಸ್ವಲ್ಪ ಸೀಟು ಜಾಸ್ತಿನೇ ಕಂಟೆಸ್ಟ್ ಮಾಡ್ತಾರೆ, ಆದರೂ ಕಡಿಮೆ ಬರುತ್ತೆ, ಎಪ್ಪತ್ತೇಳು ಲಕ್ಷ ಕಡಿಮೆ ಬರುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ಒಂದು ಲಕ್ಷದ ತೊಂಬತ್ತು ಸಾವಿರ ಮತ್ತೆ ಮೈನಸ್ ಆಗತ್ತೆ ಅವರಿಗೆ. ಎರಡು ಸಾವಿರದ ಒಂಬತ್ತರಲ್ಲಿ ಮತ್ತೆ ಎಪ್ಪತ್ತೊಂಬತ್ತು ಲಕ್ಷದ ಮೂವತ್ತಾರು ಸಾವಿರ ಮೈನಸ್ ಆಗತ್ತೆ. ಇಂತಹ ಬಿ ಜೆ ಪಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಮ್ಮೆಲೆ ಒಂಬತ್ತು ಕೋಟಿಯ ಮೂವತ್ತೆರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಹೆಚ್ಚಿನ ಓಟನ್ನು ಪಡೆಯುತ್ತೆ. ಇದು ಏನು ಜಾದು ಮಾಡಿದ್ರ, ಹೇಗೆ ಸಾಧ್ಯ? ನೀವು ಆವಾಗ ನಿಮ್ಗೆ ಅರ್ಥ ಆಗಬೇಕಾಗಿದ್ದು, ಅಲ್ಲಿಯ ತನಕ ಇದ್ದಂತಹ ನಾಯಕರುಗಳು ವಾಜಪೇಯಿಯವರು, ಅಡ್ವಾಣಿಯವರು, ರಾಜನಾಥ್ ಸಿಂಗ್ ಅವರು, ಗಡ್ಕರಿ ಅವರು. ಆದರೆ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಎಂಟ್ರಿ ಕೊಟ್ಟವರು ಗುಜರಾತಿನಲ್ಲಿ ಚುನಾವಣೆ ಮಾಡಿದಂತಹ ಸೋ ಕಾಲ್ಡ್ ಚಾಣಕ್ಯ ಅಂತ ಕಳ್ಕೊಂಡು ತನ್ನನ್ನು ತಾನು ಚಾಣಕ್ಯ ಅಂದ್ರೆ ಒಂದು ಒಳ್ಳೆ ಪಾಸಿಟಿವ್ ವಿಷಯ, ಕನ್ಸ್ಟ್ರಕ್ಟಿವ್ ವಿಷಯಕ್ಕೆ ಚಾಣಕ್ಯ ಆಗಿದ್ರೆ ಅದು ಹೆಮ್ಮೆ ಪಡಬಹುದಾಗಿತ್ತು. ಡಿಸ್ಟ್ರಕ್ಟಿವ್ ವಿಷಯ ಅಂದ್ರೆ ಕುತಂತ್ರದ ಮೂಲಕ, ಹಿಂಬಾಗಿಲಿನ ಮುಖ ಮೂಲ ಮುಖಾನ ಮಾಧ್ಯಮಗಳ ಪಾತ್ರ ಏನು? ಮಾಧ್ಯಮಗಳು ಏನ್ ಮಾಡಬೇಕಾಗಿತ್ತು? ಮಾಧ್ಯಮಗಳು ಎಲ್ಲ ತಪ್ಪುಗಳನ್ನ ಇಲ್ಲ ಇವರು ಮಾಡಿದ ಸರಿ ಅಂತ ತೋರಿಸುವಂಥದ್ದು ಇದೆಯಲ್ಲ, ಅದು ಅವರಿಗೆ ಒಂದು ದೊಡ್ಡ ಶಕ್ತಿಯಾಗಿರೋದು ಅದುವೇ. ಇವದನ್ನು ಎಕ್ಸ್ಪೋಸ್ ಮಾಡೋದು ಏನು ದೊಡ್ಡ ಕೆಲಸಗಳಲ್ಲ. ನಿಮಗೆ ಬೇಕಾದಷ್ಟು ಉದಾಹರಣೆಗಳನ್ನು ನಾವು ಕೊಡ್ಬೋದು. ನೀವು ಅದೇ ಹೇಳಿದ್ದು ಸ್ಟ್ಯಾಟಿಸ್ಟಿಕ್ಸ್, ನಂಬರ್ಸನ್ನು ಸ್ಟಡಿ ಮಾಡಬೇಕು, ಆವಾಗ ಖಂಡಿತವಾಗ್ಲೂ ನಿಮಗೆ ಸಿಗತ್ತೆ ಅದನ್ನು.
ಮಾಧ್ಯಮಗಳು ನಿಮ್ಮ ಪರವಾಗಿ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಮಾಧ್ಯಮಗಳು ಅವ್ರ ಪರವಾಗಿದೆ ಅಂತ ಯಾಕೆ ಆರೋಪ ಮಾಡ್ತೀರಿ? ಅಂದರೆ ನಿಮಗೆ ಮಾಧ್ಯಮಗಳನ್ನು ಹಿಡಿತದಲ್ಲಿ ಇಟ್ಕೊಳ್ಳಿಕ್ಕೆ ಅಥವಾ ಮಾಧ್ಯಮದ ಜೊತೆಯಲ್ಲಿ ಸಂಪರ್ಕ ಸಾಧಿಸಲಿಕ್ಕೆ ಸಾಧ್ಯ ಆಗದೇ ಇರುವಾಗ ಅದರ ಆರೋಪ ಮಾಡಿ ನೀವು ಅದನ್ನು ಅಂದರೆ ಇರು ಇಲ್ಲದೇ ಇರುವುದನ್ನು ಸೃಷ್ಟಿಸಿಡ್ತೀರಿ ಅಂತ.
ಮಾಧ್ಯಮ ಈ ದೇಶದ ನಾಲ್ಕನೇ ಅಂಗ ಅಂತ ಕರಿತೀವಿ ನಾವು. congress ಯಾವತ್ತೂ ಸಹ ಪ್ರಯತ್ನ ಮಾಡೋದಿಲ್ಲ ಮಾಧ್ಯಮ ನಿಷ್ಪಕ್ಷಪಾತವಾಗಿ ಮಾತಾಡ್ಬೇಕು, ನಮ್ಮ ಪರವಾಗಿ ಮಾತಾಡಬಾರ್ದು ಅಂತಾನೆ ನಾವು ಹೇಳೋದು. ಆ ಕೆಲಸವನ್ನು ಇವತ್ತು ನಾವು ಮಾಡಿದ್ದಿದ್ರೆ bjp ಹುಡ್ತಾನೆ ಇರಲಿಲ್ಲ. ಮಾಧ್ಯಮ ಆಗಿರ್ಬೋದು, C B I, E D, ಅದೇನೋ I T, ಇದನ್ನ ಇವ್ರು ಬಳಸ್ಕೊಂಡಂಗೆ ನಾವು ಬಳಸ್ಕೊಂಡಿದ್ರೆ ಇವ್ರು bjp ಹುಟ್ಲಿಕ್ಕೆ ಸಾಧ್ಯ ಇತ್ತಾ? ಅದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅಲ್ವಾ? ನಾವು ಈ ದೇಶಕ್ಕೆ ಸ್ವತಂತ್ರ ಕೊಟ್ಟವರು, ನಮ್ಮ ಕೆಲಸ ಅದಲ್ಲ. ಮಾಧ್ಯಮ ಅರ್ಥ ಮಾಡ್ಕೋಬೇಕು, ನಾವು ನಿಷ್ಪಕ್ಷಪಾತವಾಗಿ. ಮತ್ತೊಂದು ಇದೆ, ಮಾಧ್ಯಮ ಸಹ ಭಯಭೀತರಾಗಿಯೇ ಅವ್ರ ಪರವಾಗಿ ಕೆಲಸ ಮಾಡೋ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ನಾನು ಹೇಳೋದು. ಮಾಧ್ಯಮ ಏನು ಇಷ್ಟಪಟ್ಟು ಮಾತಾಡ್ತಾ ಇಲ್ಲ ಈ ವಿಷಯಗಳನ್ನ, ಅವ್ರನ್ನ ಹೀರೋ ವಿಶ್ವಗುರು ಆಗಿ ಮಾಡಿ ತೋರಿಸ್ತಾರೆ. ಅವರ ಪರಿಸ್ಥಿತಿಯು ಹಾಗೇ ಇದೆ. ಈಗ ಮೊಟ್ಟ ಮೊದಲ ಬಾರಿಗೆ ಸುಪ್ರೀಂ ಕೋರ್ಟ್ನ ಜಡ್ಜ್ಗಳು Press meet ಮಾಡಿದ್ರು ಈ ದೇಶದಲ್ಲಿ. ಯಾರ ಕಾಲದಲ್ಲಿ ಮಾಡಿದ್ರು, ಯಾಕೆ ಮಾಡಿದ್ರು? ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಯಾವತ್ತಾದ್ರು, ಅದು ನಾಲ್ಕು ಜಡ್ಜ್ಗಳು ಓಪನ್ ಆಗಿ ಬಂದು Press meet ಮಾಡಿರುವ ಇತಿಹಾಸ ಇಲ್ಲ ಭಾರತದಲ್ಲಿ. ಇವರ ಕಾಲಾವಧಿಯಲ್ಲಿ ಆಯಿತು. ಸಿ ಬಿ ಐ ಡೈರೆಕ್ಟರ್ನ ಮೂರು ಗಂಟೆ ರಾತ್ರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಈಗ ಸತ್ಯಪಾಲ್ ಮಲಿಕ್ ಅವ್ರು ಏನು ಮಾತಾಡಿದ್ರು, ಇವ್ರದೇ ರಾಜ್ಯಪಾಲರು, ಎಲ್ಲದೂ ಕಣ್ಮುಂದೆ ಇದೆ. bjp ಅವರಿಗೆ ಅವರು ಆ modi ಹೆಸರು ಹೇಳ್ಕೊಂಡು ಹೋಗ್ತಿದ್ದಾರೆ, ಬಟ್ ನಾವು ಇದು ಮಾಡಿದ್ದೀವಿ ಹೀಗಿದೆ ಅಂತ ಸತ್ಯವಾಗಿ ತೋರ್ಸಕ್ಕೆ ಅವ್ರ ಹತ್ರ ಸಾಧ್ಯ ಇಲ್ಲ. ಇಂದಿರಾ ಗಾಂಧಿ ಅವ್ರನ್ನ ಡಿಕ್ಟೇಟರ್ ಅಂತಾರೆ ಇವರು. ಇಂದಿರಾ ಗಾಂಧಿ ಅವರಾಗ್ಲಿ ರಾಜೀವ್ ಗಾಂಧಿ ಅವರೆಲ್ಲ ಡಿಕ್ಟೇಟರ್ಶಿಪ್ ಮಾಡಿದ್ರೆ bjp ಹುಡ್ತಿರ್ಲಿಲ್ಲ ಅಂತ ನಾನು ಹೇಳೋದು. bjp ಬದುಕಕ್ಕೆ ಅವಕಾಶನೇ ಇರ್ತಿರ್ಲಿಲ್ಲ. ಆದರೆ ಅವರು ಯಾವತ್ತೂ ಸಹ ಸಂವಿಧಾನಾತ್ಮಕವಾಗಿ ಕೊಟ್ಟಂತ ಈ ಅಂಗಗಳನ್ನ ದುರುಪಯೋಗ ಮಾಡಿಕೊಳ್ಳಿಲ್ಲ. ಅದು congress ಇನ, congress ಈಗಲೂ ಅವಶ್ಯಕತೆ ಇಲ್ಲ. ಈಗಲೂ ನೀವು karnataka ದ ಮುಖ್ಯಮಂತ್ರಿನೇ ಕೇಳಿ, ಅವ್ರು ಹೇಳ್ತಾರೆ, ನನ್ನ ಬಗ್ಗೆ ಬರೀರಿ ಅಪ್ಪ, ನನ್ನ ವಿರುದ್ಧ ಬರೀರಿ, ಆರೋಗ್ಯಕರವಾಗಿ ಬರೀರಿ, ದ್ವೇಷದಿಂದ ಬರಿಬೇಡಿ ಅಂತ. ಅದು ಬೇಕು ಮಾಧ್ಯಮಕ್ಕೆ. ಆ ನಿರ್ಭೀತವಾಗಿ ಅವರು ಅವರು ಅದನ್ನು ಟೀಕೆ ಮಾಡುವಂಥ ಅವಕಾಶಗಳು ಕೊಡಬೇಕು. bjp ಅದನ್ನು ಕೊಡ್ತಾ ಇಲ್ಲ. ನಾವು ಅಧಿಕಾರಕ್ಕೆ ಬರಬೇಕು ಅಷ್ಟೇ ಅವ್ರಿಗೆ ಗೊತ್ತಿರುವಂಥದ್ದು.
ಓಕೆ, ಮುನೀರ್ ಜನ್ಸಾಲೆ ಅವರು ಈ ಮತದಾರರ ಪಟ್ಟಿ ಏನು ಅಲ್ಲಿ ಅಪರಾತಪರ ಆಗ್ತದೆ, ಅದು ಹೇಗೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಶ್ಲೇಷಣೆ ಮಾಡಿದ್ದಾರೆ. ಸೊ ಇದಕ್ಕೆ ಬಿ ಜೆ ಪಿಯವರು ಏನು ಉತ್ತರ ನೋಡ್ತಾರೆ, ಕಾಯಬೇಕಾಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.